ನಮಸ್ಕಾರ ವೀಕ್ಷಕರಿಗೆ, Maniyar Foundation Charitable Trust Bagalkot Do or Die News ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ವೈದ್ಯ ಶ್ರೀ ಇಸ್ಮಾಯಿಲ್ ನಿಪ್ಪಾಣಿ, ಬಾಗಲಕೋಟೆ, ನವನಗರ. ಇವತ್ತಿನ ಸುದ್ದಿ ಇದಾಗಿದೆ.
ಭೂಗೋಳಶಾಸ್ತ್ರ ವಿಭಾಗದ ನವೀಕರಣಗೊಂಡ ಪ್ರಾಯೋಗಿಕ ಕೊಠಡಿಯ ಉದ್ಘಾಟನೆಗೆ ಆಗಮಿಸಿರುವ ನಮ್ಮ ನೆಚ್ಚಿನ ಶಾಸಕರಾದ ಹಾಗೂ ಸಿಡಿಎಸ್ಸಿ ಅಧ್ಯಕ್ಷರಾದ ಶ್ರೀಮಾನ್ಯ ಎ ಆರ್ ಕೃಷ್ಣಮೂರ್ತಿ ಸರ್ ಅವರಿಗೆ ಆತ್ಮೀಯವಾದ ಸ್ವಾಗತ. ಹಾಗೂ ಡಾಕ್ಟರ್ ವಿ ಎಸ್ ಪ್ರತಿಮಾ ಮೇಡಮ್ ರವರು, ಜಂಟಿ ನಿರ್ದೇಶಕರು, ಮೈಸೂರು ವಲಯ, ಹಾಗೂ ಮುತ್ತುಕುಮಾರ್ ವೈಸ್ ಜನರಲ್ ಮ್ಯಾನೇಜರ್ ಇವರ ಅನುಪಸ್ಥಿತಿಯಲ್ಲಿ ಇವರಿಗೂ ಸಹ ಸುಸ್ವಾಗತ.
ಎಲ್ಲ ಕೈ ಜೋಡಿಸ್ಕೊಳ್ಳಿ ಸರ್. ಸನ್ಮಾನ್ಯ ನಮ್ಮ ಕೊಳ್ಳೇಗಾಲದ ಮೀಸಲು ಕ್ಷೇತ್ರದ ಒಂದು ವಿಶೇಷವಾಗಿ ಸಾಮಾಜಿಕ ಕಳಕಳಿ ಉಳ್ಳಿರ್ತಕ್ಕಂಥ ಸನ್ಮಾನ್ಯ ಆರ್ ಕೃಷ್ಣಮೂರ್ತಿಗಳು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ, ಜಿಯೋಗ್ರಫಿ ಡಿಪಾರ್ಟ್ಮೆಂಟ್ ಬಹಳ ಬಹಳ ಪ್ರಾಚೀನ ಕಾಲದಿಂದ ಇದು ಪ್ರಸಿದ್ಧವಾಗಿ ಇಲ್ಲಿಂದ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಅನೇಕ ಉನ್ನತ ಹುದ್ದೆಗೆ ಹೋಗಿದ್ದಾರೆ. ಮಹದೇಶ್ವರ ಕಾಲೇಜಿಗಾಗಿ ಅವರು ಶ್ರಮಿಸಿದ್ದಾರೆ. ಈ ಕಟ್ಟಡವನ್ನು ರಿನೋವೇಟ್ ಮಾಡಿದ್ದಕ್ಕೆ ಜೀವ ತುಂಬಿದ್ದಾರೆ. ಮಾನ್ಯರಿಗೆ ಎಲ್ಲ ಕೆಲಸ ಕಾರ್ಯಗಳ ಯಶಸ್ಸಾಗಿ ಮುಂದಿನ ಜೀವನದಲ್ಲಿ ಎಲ್ಲ ರೀತಿ ಸಕ್ಸಸ್ ಆಗಲಿ. ಮಹದೇಶ್ವರ ಕಾಲೇಜಿನ principal, staff, teaching and non teaching staff ಎಲ್ರಿಗೂ ಮಂಗಳವಾಗಲಿ ಅಂತ ನಾನು ವಾಕ್ಯ ಹೇಳ್ತೀನಿ, ಕೇಳಿ. ನಮೋ ತಸ್ಸ
ನಮೋ ತಸ್ಸೆ
ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ.
ಸಮ್ಮಾ ಸಂಬುದ್ಧಸ್ಸ.
ನಮೋ ತಸ್ಸ ಭಗವತೋ ಅರಹತೋ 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 ಸಮ್ಮಾ ಸಂಬುದ್ಧಸ್ಸ.
ಭವತು ಸಬ್ಬ ಮಂಗಳಂ ರಕ್ಕಂತು ಸಬ್ಬ ದೇವತಾ.
ಭವತು ಸಬ್ಬ ಮಂಗಳಂ.
ಎಲ್ಲ ರೈತಾಪಿ ವಿದ್ಯಾರ್ಥಿಗಳಿಗೆ ನಾನು ಕೃತ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಅನೇಕರು ಇತ್ತೀಚಿನ ವರ್ಷಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗೆ ಸೇರೋ ಮುಖಾಂತರ ಅವರು ವಿದ್ಯಾರ್ಜನೆ ಮಾಡ್ತಕ್ಕಂಥದ್ದು ಹೆಚ್ಚಾಗಿ ಕಾಣ್ತೀವಿ. ಆದರೂ ಕೂಡ ಈ ಬಡ ರೈತಾಪಿ ಮಕ್ಕಳ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದುವ ಮುಖಾಂತರ ಅನೇಕವಾದಂಥ ಉತ್ತಮ ತೇರ್ಗಡೆ ಹೊಂದಿರತಕ್ಕಂಥದ್ದು, ನೂರಕ್ಕೆ ನೂರು ಅಂಕವನ್ನು ಪಡೆದಿರ್ತಕ್ಕಂಥದ್ದು, ಮತ್ತು ಇಲ್ಲಿ ಓದಂಥ ಅನೇಕ ವಿದ್ಯಾರ್ಥಿಗಳು ಈವರೆಗೂ ಕೂಡ ಅನೇಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಸೇವೆಯನ್ನು ಮಾಡಿರ್ತಕ್ಕಂಥದ್ದು, ಸಂಸ್ಥೆಗೆ, ಉಪನ್ಯಾಸಕರಿಗೆ ಮತ್ತು ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ ಗೌರವವನ್ನು ಸಲ್ಲಿಸತಕ್ಕಂಥದ್ದು ನಾವು ಹಲವಾರು ಜನರನ್ನು ನಾವು ಕಾಣ್ತೇವೆ ಮಾನ್ಯ ಬಂಧುಗಳು.
ಇವತ್ತು ನಾನು ತಕ್ಷಣ ಹೋಗಬೇಕು. ಹಾಗಾಗಿ ನಾನು ಯೂಶ್ವಲಿ ನಾನು ಬಂದಾಗ ಇಲ್ಲಿ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಮಾಣ ಇರ್ತಿದ್ದೆ. ಇವತ್ತು ನಾನು ಇರ್ಲಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಿಮ್ಮೆಲ್ಲರ ಕ್ಷಮೆ ಕೋರ್ತೇನೆ. ಯಾಕಂದರೆ ಅಗ್ರಹಾರ ಮಾಂಬಳ್ಳಿಯಲ್ಲಿ ಕೂಡ ಎರಡು ಕಾರ್ಯಕ್ರಮ ಇದೆ ಮತ್ತು ವಿಶೇಷವಾಗಿ ಇವತ್ತು ಗಿರಿಜನರು ಬಿರ್ಸಾ ಮುಂಡಾ ಬಿರ್ಸಾ ಮುಂಡಾ ಅವರ ಸಮುದಾಯದ ರಾಷ್ಟ್ರದ ನಾಯಕರವರು, ಅವರ ಹೋರಾಟದಲ್ಲಿ ಭಾಗಿಯಾಗಿದ್ದವರ ಒಂದು ಜಯಂತಿಯನ್ನು ರಾಜ್ಯ ರಾಷ್ಟ್ರ ಸರ್ಕಾರದಲ್ಲಿ ಕಾರ್ಯಕ್ರಮವನ್ನು ಜಯಂತಿ ಸಭಾಂಗಣ ಎಲ್ಲರೂ ಕೂಡ ಸೇರಿದ್ದಾರೆ. ಪುಟ್ಟರಂಗ ಶೆಟ್ಟಿ ಅವರು ಬರ್ತಾರೆ, ನೀವು ಬರಬೇಕು ಅಂತೇಳಿ ಜಿಲ್ಲಾ ಗಿರಿಜನಾಧಿಕಾರಿ ಶ್ರೀಮತಿ ಬಿಂದ್ಯಾ ಅವರವರು ದೃಷ್ಟಿನಲ್ಲಿ ಕಳಿಸ್ಕೊಡುವಂಥ ರೀತಿಯಲ್ಲಿ ತಾವೆಲ್ಲರೂ ಕೂಡ ತಮ್ಮ ಪ್ರೀತಿಯಿಂದ ನನಗೆ ಅವಕಾಶವನ್ನು ಕಲ್ಪಿಸ್ಕೊಡ್ತೀರಾ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಇದೊಂದು ಹಳೆಯ ಶಿಕ್ಷಣ ಸಂಸ್ಥೆ. ವಿಶೇಷವಾಗಿ this is a competitive world ಅಲ್ಲ. L P G, liberalisation, privatisation, ಗ್ಲೋಬಲೈಸೇಷನ್ನ ಕಾಲ ಬಹಳ ವರ್ಷಗಳಾಯ್ತು ಬಂತು ರಾಷ್ಟ್ರದಲ್ಲಿ. ಇವತ್ತು ವಿದ್ಯೆನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮನೆ ತೋಟೇಶ್ವರ ನಮ್ಮ ಅಧ್ಯಕ್ಷರಿಂದ ದಯವಿಟ್ಟು ಕ್ಷಮೆ ಇರಲಿ ಅಧ್ಯಕ್ಷ, ಬೇಜಾರು ಮಾಡ್ಕೋಬೇಡಿ. ಇವತ್ತು without education it's impossible to lead a life. ನಾವು ರಾಜ್ಯಕ್ಕೆ, ದೇಶಕ್ಕೆ ನಿಮ್ಮ ವಿದ್ಯಾರ್ಜನೆ ಪಡೆದಂಥ ಶಿಕ್ಷಕ ವೃಂದಕ್ಕೆ ವ್ಯಕ್ತಪಡಿಸಲಿಕ್ಕೆ ಬಯಸ್ತೇನೆ. ಜಾಗತಿಕ ಜಗತ್ತಿನ ಸ್ಪರ್ಧೆಯನ್ನು ಎದುರಿಸಲು ಒಂದು ಜವಾಬ್ದಾರಿ ಯಾರಿಗೆ ಅಂದರೆ ಇವತ್ತು ನಮ್ಮೆಲ್ಲ ಪ್ರಾಂಶುಪಾಲರು, ಉಪನ್ಯಾಸಕ ಬಂಧುಗಳಿಗೆ ಗೌರವವನ್ನು ಸಲ್ಲಿಸುವಂತ, ನನ್ನಂತೆ ಆವರೇಜ್ ಸ್ಟೂಡೆಂಟ್ ಆಗದೆ ಅವರಂತೆ ಆಗಬೇಕು ಅಂತದ್ದು ಎಲ್ಲರ ಆಶಯ ಅಲ್ವಾ? ಕರೆಕ್ಟ್ ಹೇಳುತ್ತಾನೆ ಕಬಾಡಿ ಮತ್ತೆ. ಹಾ, ಪಠ್ಯದ ಜೊತೆಗೆ ವಿದ್ಯಾರ್ಥಿಗಳ ಆಸಕ್ತಿದಾಯಕ ಕ್ಷೇತ್ರವನ್ನು ಗುರುತಿಸಿ ಅವರಿಗೆ ಪ್ರೋತ್ಸಾಹವನ್ನು ಮಾಡಬೇಕಾಗಿತ್ತು ನಮ್ಮೆಲ್ಲರ ಕರ್ತವ್ಯ. ಇವತ್ತು it's your ಇದು decision. S S L C ಆದಮೇಲೆ, ಪಿ ಯು ಸಿ ಆದಮೇಲೆ, ಇವತ್ತು ಇದ್ರ ಮುಖಾಂತರ ಸಿ ಇ ಟಿ ಮತ್ತು ನೀಟ್ ಮುಖಾಂತರ ಇಂಜಿನಿಯರಿಂಗ್ ವಿದ್ಯಾಭ್ಯಾಸಕ್ಕೂ ಕೂಡ ಸೇರುವಂಥವ್ರು ನಾವು ಕಾಣ್ತೇವೆ, ವೈದ್ಯಕೀಯ ಕ್ಷೇತ್ರಕ್ಕೆ ಸೇರುವಂಥವ್ರು ಕೂಡ ಕಾಣ್ತೇವೆ. ಹಿಂದೆ ಕನಸಾಗಿತ್ತು, ಇವತ್ತು ಮೆಡಿಕಲ್ ಓದಬೇಕು ಅಂದರೆ ಅಥವಾ ಇಂಜಿನಿಯರಿಂಗ್ ಓದಬೇಕು ಅಂದರೆ ಇವತ್ತಿನ ಥರ ಅವತ್ತಿನ ದಿವಸ ಅವಕಾಶಗಳು ನಿಮಗೆ ಲಭ್ಯ ಆಗ್ತಿರಲಿಲ್ಲ. ನಾನು ಇದು ಹೇಳಲೇಬೇಕು, ನಮ್ಮ ತಂದೆ ಶ್ರೀಮಾನ್ ಬಿ ರಾಚಯ್ಯನವರು ಎಂಬತ್ಮೂರು ಎಂಬತ್ನಾಲ್ಕರಲ್ಲಿ ರಾಮಕೃಷ್ಣ ಹೆಗಡೆ ಸಾಹೇಬರ ಸರ್ಕಾರದಲ್ಲಿ ಶಿಕ್ಷಣ ಸಚಿವರಾಗಿ ಸಂದರ್ಭದಲ್ಲಿ ಶಿಕ್ಷಣ ಮಸೂದೆಯನ್ನು ಜಾರಿ ಮಾಡುವ ಮುಖಾಂತರ ಬಡ ರೈತಾಪಿ ಮಕ್ಕಳಿಗೆ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಸಾಮಾನ್ಯ ವಿದ್ಯಾರ್ಥಿಗಳು ಕೂಡ ಇವತ್ತು ಸಾಮಾನ್ಯ ಸರ್ಕಾರಿ ಫೀಸ್ನಲ್ಲಿ ಓದುವಂಥ ಅವಕಾಶವನ್ನು ಕಲ್ಪಿಸಿಕೊಟ್ಟಿರ್ತಕ್ಕಂಥದ್ದು.